Hello everyone, welcome to Shashi cooking. ಎಲ್ಲರಿಗೂ ಪುಳಿಯೋಗರೆ chitranna, ಹಲ್ವಾರು ನಮೂನಿ chitranna ತಿಂದು ತಿಂದು ಎಲ್ಲರಿಗೂ ಬೇಜಾರಾಗಿದ್ರ ಹಂಗಾದ್ರೆ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಹೊಸ ನಮೂನಿ chitranna ಮಾಡೇನಿ ನೋಡ್ರಿ ನಾನು, ಭಾರಿ ಬೆಸ್ಟ್ ಆಗೈತಿ. ಮತ್ತು ಇನ್ನಾದರೂ ಯಾರು ಒಂದು ಸತಿನೂ ಮಾಡಿಲ್ಲ ಇದನ್ನು, ನಾನು ಹೊಸ ಟೈಪ್ ಟ್ರೈ ಮಾಡೇನಿ. ಬ ಮತ್ತು ಪುಳಿಯೋಗರೆಕ್ಕಿಂತನೂ ರುಚಿ ಐತಿ. ಯಾವ ಹೋಟೆಲ್ನಾಗ ಹೋದರೂ ನಿಮ್ಗೆ ಇಷ್ಟು ರುಚಿ ಸಿಗೋದಿಲ್ಲ. ಮತ್ತು ಇದು ಒಂದು ಸತಿ ನೀವು ಮನೆಯೊಳಗೆ ಮಾಡಿರಿ. ಟಿಫನ್ ಬಾಕ್ಸಿಗೆ, ಬೆಳಗ್ಗೆ ನಾಷ್ಟಾಕ್ಕೆ, ಮತ್ತು ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಎಲ್ಲದಕ್ಕೂ ಭಾಳ ಚಲೋ ಐತ್ರಿ. ಮತ್ತು ಹತ್ತು ಹತ್ತು ನಿಮಿಷದಾಗ ರೆಡಿ ಆಗಿಬಿಡ್ತೈತೆ ನೋಡ್ರಿ, ಅಷ್ಟು ಚಲೋ ಐತಿ ಇದು. ಮತ್ತು ಉಳ್ಳಾಗಡ್ಡಿ ಬೆಳೆಸಿಲ್ಲ, ಮತ್ತು ಮೆಣ್ಸಿನ್ಕಾಯಿನೂ ಹಾಕಿಲ್ಲ ಇದಕ್ಕೆ. ಈಗ ಹೆಂಗೆ ರೆಡಿ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಫಸ್ಟಿಗೆ ಗ್ಯಾಸಿನ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡೇನಿ ನೋಡ್ರಿ ನಾನು ಬಿಸಿ ಮಾಡಾಕ. ಅದಕ್ಕೆ ಏನು ಹಾಕ್ತೇನೆ ಗೊತ್ತೇನ್ರಿ? ಅಗಸಿ ಹಾಕ್ತೇನೆ ನೋಡ್ರಿ. ಒಂದು ಬೌಲ್ ಅಗಸಿ ತೊಗೊಂಡೇನ್ರಿ ನಾನು. ಅವು ಚಂದಿಗೆ ಹುರಿಬೇಕ್ರಿ, ಚಟಪಟ ಚಟಪಟ ಅನ್ನೋ ಮಟ್ಟ ಹುರಿಬೇಕ್ರಿ ಅವು. ಕರೆಕ್ಟ್ ಒಂದು ಬೌಲ್ ತೊಗೊಂಡೇನಿ ನೋಡ್ರಿ ನಾನು. ಅವನ್ನ ಸಣ್ಣ ಉರಿ ಒಳಗೆ ಇಟ್ಟು ಕೈ ಆಡ್ಸ್ಕೊಂತೀರ್ರಿ, ಹೊತ್ತಿಸ್ಬ್ಯಾಡ್ರಿ, ಜೋರು ಉರಿ ಇಟ್ಟು ಹೊತ್ತಿಸ್ಬ್ಯಾಡ್ರಿ. ಮತ್ತು ಒಂದು ಸ್ಪೂನ್ ನಾನು ಮೆಂತ್ಯಕಾಳು ಹಾಕೊಂಡೇನಿ ನೋಡ್ರಿ. ಈಗ ಒಂದು ಐದು ನಿಮಿಷ ಹುರಿಯೋ ಮಟ್ಟ ಅಂದ್ರೆ ಅವು ಇಲ್ಲ ತಾನ ಸಿಡ್ ಸಿಡ್ಯಾಕ ಕುಂತ್ಬಿಡ್ತಾವ್ರಿ. ಅವಾಗ ಅವು ಚೆಂದ ನೋಡ್ರಿ ಎಷ್ಟು ಚಲೋ ಸಿಡಿತಾವ. ಈ ಥರ ಸಿಡಿದ್ರೆ ನಮಗೆ ಅವು ಅಗಸಿ ಹುರಿದಾವ ಅಂತೇಳಿ ಅರ್ಥ ರೀ. ಈಗ ಅದನ್ನ ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡ್ತೇನೆ ನೋಡ್ರಿ. ಅವು ಪೂರಾ ತಣ್ಣಗಾಗ್ಬೇಕ್ರಿ ಅಗಸಿ. ಆಮೇಲೆ ಇದಕ್ಕೆ ಒಂದು ಮೂರು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕೋತೇನೆ ನೋಡ್ರಿ ನಾನು. ನೀವು ಇದು ಇದು ಎಷ್ಟು ಮಾಡ್ತಿರ್ತಲ್ಲ ಗೊಜ್ಜ ಅಷ್ಟ್ರ ಮ್ಯಾಗ ಡಿಪೆಂಡ್ ಆಕೈತಿ. ಆ ಎಣ್ಣೆ ಒಳಗೆ ನಾನು ಮೆಣ್ಸಿನ್ಕಾಯಿ ಹಾಕೊಂಡೇನಿ, ಏಳು ಮೆಣ್ಸಿನ್ಕಾಯಿ ಹಾಕೊಂಡೇನಿ ನೋಡ್ರಿ ನಾನು. ಸಣ್ಣಗೆ ಒಂದ್ರಾಗ ಎರಡು ಭಾಗ ಮಾಡೇನಲ್ಲ, ಜಾಸ್ತಿ ಕಾಣತ್ತಾವ ನಿಮ್ಗೆ. ಇವು ಖಾರದ ಮೆಣ್ಸಿನ್ಕಾಯಿ. ನಿಮ್ಮ ಕಡೆ ಯಾವ ಮೆಣ್ಸಿನ್ಕಾಯಿ, ಗುಂಟೂರು ಮೆಣ್ಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣ್ಸಿನ್ಕಾಯಿ ಯಾವ ಇರ್ತಾವಲ್ಲ ಅವನ್ನ ತೊಗೊಳ್ಬೋದು ನೀವು. ಅವನ್ನ ಹುರಿದು ಒಂದು ಕಡೆ ಸೈಡ್ ಇಡ್ತೀನಿ. ಆಮೇಲೆ ಒಂದು ಅರ್ಧ ಬೌಲು ಶೇಂಗಾ ಹಾಕೋತೇನೆ ನೋಡ್ರಿ. ಅವು ಪೂರಾ ಸು ಚಟಪಟ ಸಿಡಿ ಮಟ ಅವು ಒಂದ್ರಾಗ ಎರಡು ಹಿಂಗೆ ಸಿಡಿತಾವಲ್ರಿ, ಹಂಗೆ ಅಲ್ಲಿ ತನೂ ಹುರ್ಕೋರಿ. ಒಂದು ಐದು ನಿಮಿಷ ಅಂದ್ರೆ ಅದು ಹುರ್ಕೊಳೋದು ಆಕೈತಿ. ಆಮೇಲೆ ಒಂದು ಸ್ಪೂನ ಉದ್ದಿನಬೇಳೆ ಹಾಕೋತೇನೆ ರೀ, ಒಂದು ಸ್ಪೂನ್ ಕಡ್ಡಿಬೇಳೆ ಹಾಕೋತೀನಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಎರಡು ಮಿಕ್ಸ್ ಮಾಡಿ ಹಾಕೋತೇನೆ ನೋಡ್ರಿ. ಅದೊಂದು ಸ್ವಲ್ಪ ಕೆಂಪಗಾಗೋ ಮಟ್ಟ ಹುರ್ಕೋರಿ. ಆಮೇಲೆ ಈಗ ಒಂದು ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕೋತೇನೆ ನೋಡ್ರಿ. ಈಗ ಅದನ್ನ ಸ್ವಲ್ಪ ಕೈ ಆಡ್ಸ್ಕೋರಿ.
ಒಂದು ನಾಲ್ಕು ಕರಿಬೇವು ಹಾಕೋತೇನೆ ನೋಡ್ರಿ. ಅದನ್ನ ಸ್ವಲ್ಪ ಕೈ ಆಡಿಸ್ಕೊಂಡು ಆದ್ಮ್ಯಾಗ ನಾನು ಹುಣ್ಸೆಹಣ್ಣು ತೊಗೊಂಡಿದ್ದೆ ರೀ. ಪೂರ ಹುಣ್ಸೆಹಣ್ಣು ಎಲ್ಲ ಹಿಂಡಿ ಪೂರ ರಸ ತೆಗಿಬೇಕ್ರಿ. ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಅಷ್ಟು ಇಟ್ಕೊಂಡು ಇದಕ್ಕಿಷ್ಟು ಹಾಕೊಂಡ್ಬಿಡ್ಬೇಕ್ರಿ. ಒಂದು ಸಣ್ಣದು ಲಿಂಬೆಹಣ್ಣು ಗಾತ್ರ ಇರ್ತೈತಲ್ರಿ, ಅಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೆ ನಾನು. ನೀರು ಒಳಗೆ ಹಾಕಿ ನೆನೆಸಿಟ್ಟಿದ್ದೆ. ಅದು ಪೂರ ರಸ ನೀರು ಹಾಕಿ ರಸ ಎಲ್ಲ ತಗೊಂಡಿದ್ದೆ. ಇಷ್ಟು ಲಿಂ ಹುಣ್ಸೆಹಣ್ಣು ಅಂದ ಒಂದೆರಡು ಸ್ಪೂನ್ ಬೇರೆ ಇಟ್ಟು ಇಷ್ಟನ್ನು ಇದಕ್ಕೆ ಹಾಕೊಂಡೆ ರೀ. ಇದಕ್ಕೆ ನೀವು ಮಸಾಲೆ ಒಂದು ಐದು ನಿಮಿಷ ಹುಣ್ಸೆಹಣ್ಣಿಂದ ಕೈ ಆಡಿಸಿದ ಮ್ಯಾಗ ಒಂದು ಸ್ಪೂನ್ ಗರಂ ಮಸಾಲೆ ಹರ ಹಾಕೋರಿ, ಇಲ್ಲಾಂದ್ರೆ ಹವಿಸ್ ಕಾಳು ಪುಡಿ ಇರ್ತೈತಲ್ರಿ ಅದನ್ನಾರ ಹಾಕೋರಿ, ಎರಡರಾಗ ಒಂದು ಹಾಕೋರಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ನೋಡ್ರಿ ನಾನು. ಈಗ ಇದನ್ನು ಒಂದು ಐದು ನಿಮಿಷ ಕೈ ಆಡ್ಸಿದೆ ಅಲ್ರಿ, ಒಂದು ಎರಡು ಸತಿ ಕುದೀತಂದ್ರೆ ಇದನ್ನು ಬಂದ್ ಮಾಡಿಬಿಡ್ಬೇಕ್ರಿ ನಾವು. ಗ್ಯಾಸ್ ಫ್ಲೇಮ ಆರಿಸ್ಬೇಕ್ರಿ. ಇದು ಪೂರ ತಣ್ಣಗಾಗ್ಬೇಕ್ರಿ ನಮಗದು. ಈಗ ಇದು ಅಗಸಿ ಎಲ್ಲ ಹುರಿದಿಟ್ಟಿದ್ವಿ ಅಲ್ರಿ ಆಗಲೇ, ಅದು ತಣ್ಣಗಾಗೈತೆ ನೋಡ್ರಿ. ಇದು ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೋತೀನಿ, ಅದ್ರೊಳಗೆ ಹಾಕ್ಕೊಂಡು ಪೂರ ಪೌಡ್ರ್ ಗತೆ ಮಾಡ್ತೇನೆ ರೀ. ನೀವು ಈ ಇಷ್ಟು ರುಚಿಯಾಗಿದ್ದ ಅನ್ನ ಇನ್ನು ಎಲ್ಲೂ ತಿಂದಿರೋಂಗಿಲ್ಲ. ಮತ್ತು ಮಾಡಿದ್ರೆ ನೀವು ಮನೆಯೊಳಗೆ ಮಾಡಿದ್ರೆ ಪುಳಿಯೋಗರೆಕ್ಕಿಂತ ಅಷ್ಟು ರುಚಿ ಇರ್ತೈತಿ. ಮತ್ತು ಸೇಮ್ ಪುಳಿಯೋಗರೆ ಕಂಡಂಗೆ ಕಾಣಿಸ್ತೈತಿ ನೋಡ್ರಿ. ಇನ್ನು ಮ್ಯಾಗ ನೀವು ಅಂಗಡಿ ಒಳಗಿನ ಪುರ್ ಪುಳಿಯೋಗರೆನ ತರೋಂಗಿಲ್ಲ, ಅಷ್ಟು ರುಚಿಯಾಗಿರ್ತೈತಿ. ಈಗ ಅದನ್ನು ಜಾರ್ನೊಳಗೆ ಮಿಕ್ ಪೌಡ್ರ್ ಮಾಡಿದ್ವಲ್ರಿ, ಅದನ್ನ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೇನೆ. ಈಗ ಆಗಳೇ ಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಪೂರ ಸಣ್ಣಗೆ ಮಾಡ್ಕೊತೇನೆ ನೋಡ್ರಿ. ಇದನ್ನು ಪೂರ ಸಣ್ಣಗೆ ಮಾಡ್ಕೊರಿ. ಈ ನೀರು ಪೈರು ನೀರದು ಏನು ಹಾಕೋಂಗಿಲ್ರಿ, ಹಂಗೆ ಒಣದ ಪುಡಿ ಮಾಡ್ಕೋಬೇಕ್ರಿ. ನೋಡ್ರಿ ಎಣ್ಣೆ ಒಳಗೆ ಹುರಿದಿದ್ವಲ್ಲ, ತಾ ಎಣ್ಣೆ ಎಲ್ಲ ಸೈಡ್ ಅಂಟ್ಕೊಂಡಿರ್ತೈತೆ ಅದು. ಇಷ್ಟು ಕೆಂಪಗಾಗೈತೆ ನೋಡ್ರಿ ಇದು. ಇದರ ಇದು ಖಾರ ರೀ ಅದಕ್ಕೆ. ಮತ್ತು ಹಸಿ ಖಾರ ಹಾಕಿಲ್ಲ, ಮತ್ತು ಉಳ್ಳಾಗಡ್ಡೆ ಅಂತೂ ಹಾಕೇ ಇಲ್ಲ ನೋಡ್ರಿ ಇದಕ್ಕೆ, ಬೆಳ್ಳುಳ್ಳಿನೂ ಹಾಕಿಲ್ಲ. ಈಗ ಇದು ಪೂರ ತಣ್ಣಗಾಗೈತಲ್ರಿ, ಗ್ಯಾಸ್ ಹಚ್ಚಬೇಡ್ರಿ. ಗ್ಯಾಸ್ ಹಚ್ಚೋಕ್ಕಿಂತ ಪುಷ್ ಫಸ್ಟಿಗೆ ಇದನ್ನ ಹಾಕೊಂಡ್ಬಿಡ್ಬೇಕ್ರಿ ನಾವು. ಈಗ ಖಾರ ಪುಡಿ ಮಾಡಿಟ್ಟಿದ್ವಲ್ಲ ಅದನ್ನ ಹಾಕೋತೇನೆ ನೋಡ್ರಿ. ಈಗ ಅಗಸಿ ಪೌಡ್ರ್ ಮಾಡಿಟ್ಟಿದ್ವಲ್ಲ ಅದು ಒಂದು ನಾಲ್ಕು ಸ್ಪೂನ್ ಹಾಕೋತೇನೆ. ನೀವು ಎಷ್ಟು ಮಾಡ್ತಿರಲ್ಲ ಅಷ್ಟು ಮ್ಯಾಗ ಇರ್ತೈತೆ ಅದು. ನಾನು ನಾಲ್ಕು ಸ್ಪೂನ್ ಹಾಕೊಂಡೆ ನೋಡ್ರಿ. ಗ್ಯಾಸ್ ಹಚ್ಚಬೇಡ್ರಿ, ಗ್ಯಾಸ್ ಹಚ್ಚಲಾರ್ದ ಇದು ತಣ್ಣಗಾಗಿರ್ತೈತಲ್ಲ ಅದ್ರೊಳಗೆ ಕಲಿಸ್ಬೇಕು ಫಸ್ಟ್ ಅದನ್ನು. ಇಲ್ಲಾಂದ್ರೆ ಅದು ಪೂರ ಗಟ್ಟಿ ಆಗಿಬಿಡ್ತೈತಿ ಒಮ್ಮಕ್ಲೆ. ಗ್ಯಾಸ್ ಹಚ್ಚಿ ನೀವು ಬಿಸಿ ಬಿಸಿದ್ರ ಕಲಸಿದ್ರೆ ಗಟ್ಟಿ ಆಗಿಬಿಡ್ತೈತ್ರಿ. ಹಾಗಾಗಿ ಈಗ ನಾವು ಅದನ್ನೆಲ್ಲ ಕಲಸಿಂದ ಗ್ಯಾಸ್ ಹಚ್ಬೇಕ್ರಿ. ಆಗಳೇ ಎರಡು ಸ್ಪೂನ ಹುಣ್ಸೆಹಣ್ಣು ಹುಳಿ ಇಟ್ಕೊಂಡಿದ್ವಲ್ಲ, ಈಗ ಹಾಕೊಂಡೆ ನೋಡ್ರಿ. ಒಂದಿಷ್ಟು ಬೆಲ್ಲ ಹಾಕೊಂಡೆ, ಒಂದಿಟ್ಟು ಒಂದೆರಡು ಸ್ಪೂನ ಹುಣ್ಸೆಹಣ್ಣು ಹುಳಿ ಹಾಕೊಂಡೆ. ಈಗ ಈಗ ಒಂದು ಹತ್ತು ಹತ್ತರಿಂದ ಐದು ನಿಮಿಷ ತನಕ ಒಂದು ಸ್ವಲ್ಪ ಕೈ ಆಡ್ಸ್ಕೊಂತ ಬೇಯಿಸ್ಕೋರಿ ಅದನ್ನು ಚಲೋ ತಂಗ. ಇದು ಇಷ್ಟು ರೆಡಿ ಆಯ್ತು ನೋಡ್ರಿ ಈಗ ನಮಗೆ. ಈಗ ನಾನು ಮೊದಲಿಗೆ ಅನ್ನ ಮಾಡಿಟ್ಕೊಂಡಿದ್ನಲ್ರಿ, ಉದುರಾಗಿ ಸಣ್ಣಕ್ಕೆ ಅನ್ನ ಮಾಡಿಟ್ಕೊಂಡಿದ್ದೆ. ಈಗ ಅನ್ನ ಕಲಸ್ಕೋತೇನೆ ನೋಡ್ರಿ ಇದಕ್ಕೆ ಹಾಕೊಂಡು.
ನಾವಿದು ಅಗಸಿ ಅನ್ನ ಅಂತ ಹೇಳಲಿಕ್ಕರ ಯಾರಿಗೂ ಗೊತ್ತನ ಆಗೋದಿಲ್ಲ ರೀ, ಎಲ್ಲರೂ ಪುಳಿಯೋಗರೆನ ಅನ್ಕೋತಾರ. ಅಷ್ಟು ರುಚಿ ಆಗೈತಿ. ಕೈಯಂದು ವಾಸನೆ ಸತ್ಯಕ್ಕೆ ಹೋಗೋದಿಲ್ಲ, ಅಷ್ಟು ಘಮ ಘಮ ಉಂಡ್ರೆ ಇನ್ನೂ ಸ್ವಲ್ಪ ಉಣ್ ಇನ್ನೊಂದೆರಡು ತುತ್ತು ಹೆಚ್ಚಿಗೆ ಉಣ್ಬೋದಾಗಿತ್ತಲ್ಲ ಅನಿಸ್ತೈತಿ ನಿಮಗೆ. ಎಲ್ಲರೂ ಹೊರಗಡೆ ಹೊಂಟಾಗ ಮಾಡ್ಕೊ ಈ ಥರ ಮಾಡ್ಕೊಂಡು ಹೋದ್ರೆ ಒಂದು ಸ್ವಲ್ಪನೂ ಕೆಡೋದಿಲ್ಲ ರೀ. ಸಂಜೆ ಮಟ ಬೆಳಗ್ಗೆ ಮಾಡಿದ್ದು ಸಂಜೆ ಮಟನೂ ಹಂಗೆ ಇರ್ತೈತೆ ನೋಡ್ರಿ. ಟೇಸ್ಟ್ ಅಂತೂ ಬಿಡ್ರಿ ಹಂಡ್ರೆಡ್ ಪರ್ಸೆಂಟ್ ಮಸ್ತ್ ಆಗಿತ್ತು ರೀ. ನೋ ನೋಡಿ ನೋಡ್ತಾನ ಹಂಗೆ ಮಾಡಿ ಮಾಡ್ತಾನ ತಿನ್ಬೇಕು ತಿನ್ಬೇಕು ಅನ್ಸತ್ತೆ, ಅಷ್ಟು ಚಲೋ ಆಗಿತ್ತು ನೋಡ್ರಿ. ಎಷ್ಟು ಚಲೋ ಆಗೈತಲ್ಲ. ನೀವು ಅಗಸಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಕು ಬೇಕಾದಾಗ ಮಣ್ ಮಾಡ್ಕೊಂಡು ಇಟ್ಕೊಬೋದು ರೀ. ಅಗಸಿ ಪುಡಿ ಒಂದ ಹುರಿದು ಇಟ್ಕೊಂಡ್ಬಿಡ್ರಿ ಒಂದು ಡಬ್ಬಿ ಒಳಗೆ ಹಾಕಿ. ನಿಮಗೆ ಅನ್ನ ಇಂಥದ್ದು ಬೇಕಂದಾಗ ಒಂದು ಸ್ವಲ್ಪ ಶೇಂಗಾ ಒಗ್ಗರಣೆದು ಹಾಕಿ ಅಗಸಿ ಪುಡಿ ಹಾಕೊಂಡು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಹಾಕೊಂಡ್ಬಿಟ್ರೆ ನಿಮಗೆ ಇದು ಅನ್ನ ರೆಡಿ ಆಗಿಬಿಡ್ತೈತೆ ರೀ. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಲ್ಲ, ಎಷ್ಟು ಚಲೋ ಆಗೈತಿ. ನೀವು ಒಂದು ಸತಿ ಮಾಡ್ಕೋರಿ, ಹೆಂಗೆ ಆಗೈತೆ ಅಂತ ಹೇಳ್ರಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಂದು ಹೊಸ ಚಾನಲ್ ಐತಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ವಿಡಿಯೋದಾಗ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೆ ವಿಡಿಯೋ ಹೆಂಗಾಗೈತೆ ಅಂತ ಹೇಳಿ. ಟಿಫನ್ ಬಾಕ್ಸಿಗೆ ಮತ್ತು ಆಫೀಸ್ ಬಾಕ್ಸಿಗೆ ಎಲ್ಲದಕ್ಕೂ ಮಸ್ತ್ ಹೊಂದ್ತೈತಿ ಮತ್ತು ಹಾಳೂ ಆಗೋದಿಲ್ಲ ರೀ ಇದು ಸಂಜೆ ಮಟ ಇಟ್ರು. ನೀವು ಒಮ್ಮೆ ಮಾಡ್ಕೊ ತಿನ್ನಿರಿ, ಹೆಂಗಾಗೈತೆ ಅಂತ ಹೇಳ್ರಿ. ಕರಿಯೋದು ಮಾತ್ರ ಬಿಡಬೇಡ್ರಿ. Thank you watching for.